ಗೋವಿಂದ ಏ ನಮಃ. ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ. ಇವತ್ತು ಹದಿನೈದನೇ ವರ್ಷದ padayatre ಸ್ಟಾರ್ಟ್ ಮಾಡಿದ್ದೀವಿ. ಹಾಗಾಗಿ ಇದು ಮೊದಲನೇ ದಿನ dharmasthala ಕ್ಕೆ ಹೋಗ್ತಾ ಇದ್ದೀವಿ. ಅದರ ಸಲುವಾಗಿ ನಿಮ್ಗೆ ತಿಳಿಸ್ಬೇಕಂತಾನೆ ಬೆಳಗ್ಗೆ ಎದ್ದು ರೆಡಿಯಾಗಿ ಬಂದಿದ್ದೀವಿ. ಎಲ್ಲರೂ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಎಲ್ಲರೂ ಹೊರಡ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮ ತಾಯಿ padayatre ಸಮಿತಿ ವತಿಯಿಂದ ಇದು ಹದಿನೈದನೇ ವರ್ಷದ ಮೊದಲನೇ ದಿನ padayatre. ಹಾಗಾಗಿ ಇದ್ರ ಬಗ್ಗೆ ನಿಮಗೆ ಸವಿವರವಾದ ಮಾಹಿತಿ ತಿಳಿಸ್ತಾ ಇರ್ತೀನಿ. ಹಾಗೆ ನಾವು ಈ ದೊಡ್ಡ belavangalaದಿಂದ ಇವತ್ತು dharmasthala ಗಳ ಕಡೆಗೆ padayatre ನಡೀತಾ ಇದೆ. ಹಾಗಾಗಿ ಈ padayatreಯಲ್ಲಿ ಯಾರಾದರೂ ಸ್ವಇಚ್ಛೆಯಿಂದ ಭಾಗವಹಿಸೋರು ಯಾರಾದರೂ ಇದ್ದರೆ ಬಂದು ಭಾಗವಹಿಸ್ಬೋದು. ದಯವಿಟ್ಟು ಎಲ್ಲರೂ ನಿಮ್ಮ ಕೃಪಾಶೀರ್ವಾದ ಹೀಗೆ ಇರಲಿ, dharmasthala ಮಂಜುನಾಥನ ಆಶೀರ್ವಾದನ ಹೀಗೆ ಇರಲಿ ಅಂತ ತಿಳಿಸ್ತಾ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಹಾಗೆ ನೋಡಿಕೊಂಡು ನಿಮಗೆ ಒಂದೊಂದೊಂದೊಂದೇ ಸವಿವರವಾದ ಮಾಹಿತಿ ನಿಮ್ಗೆ ತಿಳಿಸ್ತಾ ಇರ್ತೀನಿ. ನೋಡಿ, ಎಲ್ಲ ಇವರೆಲ್ಲ ನಮ್ಮ ಸ್ನೇಹಿತರು, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾವು ಎಷ್ಟು ಜನ ಹೋಗ್ತೀವಿ, ಎಷ್ಟು ಜನ ಸೇರ್ತೀವಿ, ಎಲ್ಲೆಲ್ಲಿ ಆಲ್ಟ್ ಆಗ್ತೀವಿ, ಮತ್ತು ಊಟ ತಿಂಡಿ ವ್ಯವಸ್ಥೆ ಏನಿದೆ ಅಂತ ಎಲ್ಲ ತೋರಿಸ್ತಾ ಇರ್ತೀನಿ. ನೋಡೋಣ, ನಮ್ಮ ಗೌಡ್ರು ತಿಮ್ಮೇಗೌಡ್ರು ಅಂತೇಳಿ ಇವರು ನಮ್ಮ ಸಂಘದ ಅಧ್ಯಕ್ಷರು. ಹಾಗೆ ಅವ್ರನ್ನ ಮಾತಾಡಿಸ್ತೀನಿ. ಹಾಗೆ ಮಾತಾಡ್ಸ್ತಾ ನಿಮ್ಗೆ ತಿಳಿಸ್ತೀನಿ. ಗೌಡ್ರೆ ನಮಸ್ಕಾರ.
ನಮಸ್ತೆ.
ಗೌಡ್ರೆ, ಎಷ್ಟನೇ ವರ್ಷದ padayatre ಇದು?
ಇದು ಹದಿನೈದನೇ ವರ್ಷದ padayatre.
ಮೊದಲನೇ ದಿನ ಎಲ್ಲ ಸವಿರವಾದ ಮಾಹಿತಿ ನಿಮ್ಮನ್ನೇ ನಿಮ್ಮನ್ನೇ ಕೇಳ್ತೀನಿ ನಾನು.
ಹಾಂ,
ಏನೇ ಒಂದು ವಿಷಯ ಇದ್ರೂ ಸರಿ, ಏನೇ ಒಂದು ಕೆಲಸದ ಬಗ್ಗೆ ಆಗಲಿ, ಏನೇ ಆಗಲಿ, ನೀವೇ ಸವಿರವಾದ ಮಾಹಿತಿ ಕೊಡಬೇಕು.
ಹ್ಞೂ,
ನಂಗೆ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ.
ಸರಿ.
ನೀವೇ ನಮಗೆ ಮುಂದೆ ಇತ್ತು ದಾರಿ ನೋಡಿಸ್ಬೇಕು. ಈ padayatre ಯಶಸ್ವಿ ಆಗಲಿ, ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಈ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಎಲ್ಲರೂ ಪೂಜೆ ಮಾಡ್ಕೊಂಡು ಹೊರಡೋದು. ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಹೇಳ್ರಿ.
ಹಾಂ, ಈಗ ಈಗ ಇನ್ನೇನು ಪೂಜೆ ಮಾಡಿ ಈಗ ಆಯ್ತಲ್ಲ, ಈಗ ಶುರು ಮಾಡ್ತೀವಿ.
ಹಾಂ
ಇನ್ನು ಬಿಸಿಲಾಗುತ್ತದೆ, ತಿರ್ಗಿ ಟೈಮ್ ಆಗುತ್ತದೆ.
ಸ್ವಲ್ಪ ಬಿಸಿಲಾಗೋಕ್ಕಿಂತ ಮುಂಚೆನೇ ಹೊರಡೋಣ ಗೌಡ್ರ.
ಹ್ಞೂ, ಅದಕ್ಕೇನೆ ಈಗ ಹೊರಟ್ಬಿಡೋಣ.
ಸರಿ ಗೌಡ್ರ, ಬನ್ನಿರಿ ಗೌಡ್ರ.
ಬೇಕಾದ್ರೆ ಇನ್ನೂ ಮುಂದೆ ಎಲ್ಲ ಇನ್ನೊಂದು ವಿಡಿಯೋ ಮಾಡ್ಕೊಂಡಿವ್ರೆ.
ಹಾಂ, ಇನ್ನು ಮುಂದಿನ ದಿನಗಳಲ್ಲಿ ನೋಡಿ ಇದೇ ಥರನೇ ಒಂದು ಒಂಬತ್ತು ದಿವಸ ಅಲ್ವಾ ಗೌಡ್ರ?
ಹಾಂ, ಸರಿ, ಆಯಿತು.
ಎಂಟು ದಿವಸನ ಒಂಬತ್ತು ಒಂಬತ್ತು ದಿವಸ ಒಂಬತ್ತು ದಿವಸ padayatre ಇರುತ್ತೆ.
ಒಂಬತ್ತು ಒಂಬತ್ತು ದಿವಸ.
ಹಾಗಾಗಿ ತಿಳಿಸ್ತಾ ಇದ್ದೀನಿ ನೋಡಿ. ಯಜಮಾನ್ರ ನಮಸ್ಕಾರ. ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಪಾದಯಾತ್ರೆಗಳ ಮೇಲೆ ಇರಲಿ.
ಎಲ್ರಿಗೂ
ಹಾಗೆ ತಿಳಿಸ್ತಾ ಇರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಕಾಪಾಡಲಿ ಹೋಗ್ತಕ್ಕಂಥ ಪ್ರಯಾಣಿಕರಿಗೆ ದೇವ್ರು ಚೆನ್ನಾಗಿ.
padayatre ಸಮಿತಿ ವತಿಯಿಂದ ಈ ಟೀ ಶರ್ಟ್ಗಳು ನೋಡಿ ಈ ಥರ ರೆಡಿ ಮಾಡಿಸಿದ್ದೀವಿ. ಇದು ರಿಫ್ಲೆಕ್ಟ್ರು, ಇದು ರಿಫ್ಲೆಕ್ಟ್ರು ರಾತ್ರಿ ಹೊತ್ತು ಯಾವುದೇ ವಾಹನಗಳಿಗೆ ಬೆಳಕು ತಿಳಿಬೇಕಂತಂದ್ರೆ ನಮ್ಮ ಮನುಷ್ಯನ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತಂದ್ರೆ ತೋರಿಸೋದಕ್ಕೋಸ್ಕರ ನಮ್ಮ ನಿಮ್ಗೆ ಮಾಡ್ತಾ ಇದ್ದೀನಿ. ಇನ್ನೊಂದೇನಂತಂದರೆ ಈ ರಾತ್ರಿ ಹೊತ್ತು ಭಾರಿ ಹಿಂಸೆ ಓಡಾಡೋದಕ್ಕೆ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಗೌಡ್ರೆ ನಮಸ್ಕಾರ.
ನಮಸ್ತೆ.
ನೋಡ್ರಿ, ಎಲ್ಲ ಇದೇ ಥರ ಇರುತ್ತೆ ರಾತ್ರಿ ಎಲ್ಲ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ಹಾಗಾಗಿ ನಮ್ಮ padayatre ಸಮಿತಿ ವತಿಯಿಂದ ಹಾಗೆ ಇವತ್ತು ಚೆನ್ನಕೇಶವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲ ತೋರಿಸ್ತಾ ಇದ್ದೀನಿ. ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇರ್ತೀವಿ ಹೊರಡ್ತಾ ಇರ್ತೀವಿ. ಅಣ್ಣ ಟೀ ಶರ್ಟ್ ತೋರ್ಸೋಣ, ಟೀ ಶರ್ಟ್ ತೋರ್ಸೋಣ. ನೋಡಿ ಎಲ್ಲ ಇದೇ ಥರನೇ ವ್ಯವಸ್ಥೆ ಮಾಡ್ತಾ ಇದೀವಿ.
ನಾನು ಬೋರ್ಡ್ ನಾನು ಹಾಕ್ತಿದ್ದೆ.
ಗೌಡ್ರ ನಮಸ್ಕಾರ. ಗೌಡ್ರ ಗೌಡ್ರ ಎಷ್ಟನೇ ಎಷ್ಟನೇ ವರ್ಷ padayatre ಇದು ನಿಮ್ಮದು?
ನಮಸ್ಕಾರ. ಇದು ಆರನೇದು.
ಇದು ಆರನೇದು. ಗೌಡ್ರ ಎಷ್ಟು ವಯಸ್ಸು ನಿಮ್ಗೆ ಇವಾಗ?
ಅರವತ್ತೈದು.
ಅರವತ್ತೈದು. ಈ ವಯಸ್ಸಲ್ಲಿ ಹೆಂಗೆ ನಡೀತೀರ ನೋಡ್ರಿ ಅಲ್ವಾ? ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ತೋರ್ಸೋಣ. ನೋಡಿ ಎಲ್ಲ ನಮ್ಮ ಸ್ನೇಹಿತರೆಲ್ಲ ರೆಡಿಯಾಗಿದ್ದೀವಿ. ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಎಲ್ಲ ನಮ್ಮ ಗೌಡ್ರ ಮನೆ ಹತ್ರ ನಿಂತ್ಕೊಂಡಿದ್ದೀವಿ. ಅಣ್ಣ ನಮಸ್ಕಾರ. ಕುಮಾರಣ್ಣ. ಮತ್ತೆ ನೋಡ್ರಿ ಗೌಡ್ರು ಗೌಡ್ರು ನಿಂತ್ಕೊಂಡಿದ್ದಾರೆ ನೋಡಿ. ಇಲ್ಲೆಲ್ಲ ಅಡುಗೆ ರೆಡಿ ಆಗ್ತದೆ. ನಮ್ಮ ತಿಂಡಿಗೋಸ್ಕರ ವ್ಯವಸ್ಥೆ ಮಾಡ್ತಾ ಇದಾರೆ. ತೋರಿಸ್ತಾ ಇದ್ದೀನಿ ಅದ್ರ ಬಗ್ಗೆ. ಭಟ್ರ ನಮಸ್ಕಾರ. ಭಟ್ರ ಹಾಂ ನೋಡ್ರಿ ಇದೇ ಥರನೇ ಇರುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡ್ತಾ ಇರ್ತೀನಿ. ನೋಡಿ ನಮ್ಮ ಇದು ನಮ್ಮ ವಾಹನ. ನೋಡಿ ಈ ವಾಹನದಲ್ಲಿ ಎಲ್ಲ ಸರಕು ಸರಂಜಾಮುಗಳೆಲ್ಲ ತುಂಬ್ಕೊಂಡಿದ್ದೀವಿ. ಅದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ರಿ ನೋಡ್ರಿ ಇದು ನಮ್ಮ ವಾಹನ. ಹದಿನೈದನೇ ವರ್ಷದ ಯಶಸ್ವಿ padayatre ಅಂತೇಳಿ ಹಾಕಿದ್ದೀವಿ. ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಜನ್ರೇಟ್ರು ಎಲ್ಲ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನಿಮಗೆ ಇದೇ ಥರನೇ ವಿಡಿಯೋಗಳು ಮಾಡ್ಕೊಂಡು ತೋರಿಸ್ತಾ ಇರ್ತೀನಿ.
ನಮಸ್ಕಾರ.
ಅಣ್ಣ ನಮಸ್ಕಾರ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನಮಗೆ.
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅಂತೇಳಿ.
ಹ್ಞೂ
ನಮ್ಮ padayatre ಸಮಿತಿ ವತಿಗೆ ಒಳ್ಳೆ ಹೆಲ್ಪ್ ಮಾಡಿದ್ದೀರಾ. ಟೀ ಶರ್ಟ್ ಎಲ್ಲ ನೀವೇ ಕೊಡುಗೆ ನೀಡಿದ್ದೀರ ಅಂತ ಗೊತ್ತಾಯ್ತು ನಮಗೆ. ಎಲ್ರಿಗೂ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಮತ್ತು ನಿಮಗೆ ಈ ಮಂಜುನಾಥ ಸ್ವಾಮಿ ನಿಮ್ಗೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ನಿಮ್ಮನ್ನು ಕಾಪಾಡಲಿ.
ಏನು ಭಗವಂತನ ಆಶೀರ್ವಾದ. ಹ್ಞೂ
ನಮ್ಮ padayatre ಸಮಿತಿಗೆ ನಿಮ್ಮ ಕೃಪೆ ಮತ್ತು ನಿಮ್ಮ ಅನುದಾನಗಳು ಏನೇ ಇರಲಿ ಒಂದು ಸ್ವಲ್ಪ ನೀಡ್ತಾ ಇರಿ ಕೊಡುಗೆಯಾಗಿ.
ಹ್ಞೂ ಹ್ಞೂ
ನಿಮ್ಮ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊತೀವಿ.
ಭಗವಂತ ಎಲ್ಲಿವರೆಗೂ ಶಕ್ತಿ ಕೊಡ್ತಾನೋ ಅಲ್ಲಿವರೆಗೂ ಕೊಡ್ತಾನೆ. ಹ್ಞೂ.
ನಮ್ಗೆ ಹೌದು, ನಮ್ಮ ಟೀ ಶರ್ಟ್ ನಮ್ಮ padayatre ಸಮಿತಿಗೆ ಟೀ ಶರ್ಟ್ ಕೊಡುಗೆ ನೀಡಿರುವಂಥ ವ್ಯಕ್ತಿ ಅಣ್ಣ, ನಿಮ್ಮ ಹೆಸರು ಏನಂದರೆ ಶ್ರೀನಿವಾಸ್ ಅಂತೇಳಿ. ಶ್ರೀನಿವಾಸ್ ಅಂತೇಳಿ ಅವ್ರಿಗೊಂದು ಸನ್ಮಾನ ಮಾಡ್ತಾ ಇದ್ದೀವಿ. ಹಾಗೆ ತೋರಿಸ್ತಾ ಇದ್ದೀನಿ ನಮ್ಮ ಸಂಘದ ವತಿಯಿಂದ ನಮ್ಮ ಸೀನಣ್ಣವ್ರಿಗೆ. ನೋಡ್ರಿ padayatre ಸಮಿತಿ ವತಿಯಿಂದ ಅವ್ರಿಗೆ ಒಂದು ಸನ್ಮಾನ. ಈಗ ಮುಂದಿನ ದಿನಗಳಲ್ಲಿ ಹೀಗೆ ಒಳ್ಳೆ ಅನುಕೂಲ ಮಾಡಿ ನಮಗೂ ನಿಮಗೂ ದೇವರು ನಿಮಗೂ ಅನುಕೂಲ ಮಾಡಲಿ ಅಂತ ತಿಳಿಸ್ತಾ ಈ ಪಾದಯಾತ್ರೆಗೆ ಏ ಈ padayatre ವತಿಯಿಂದ ಎಲ್ರಿಗೂ ನಿಮಗೆ ನಮಸ್ಕರಿಸ್ತೀವಿ. padayatre ಶುರು ಮಾಡಿದ್ದೀವಿ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಗೌಡ್ರ ನಮಸ್ಕಾರ ಗೌಡ್ರೆ.
ನಮಸ್ತೆ.
ಹಾಂ, ಇವಾಗ ಇಲ್ಲಿಂದ ಇದು ದೊಡ್ಡ belavangala ಅಲ್ವಾ?
ಹಾಂ, ದೊಡ್ಡ
ದೊಡ್ಡ ಬೆಳವಂಗಲದಿಂದ ಎಲ್ಲಿ ಗೌಡ್ರ ನಮ್ಮ ಸ್ಟೇ ಇವತ್ತು?
ಇವತ್ತು ಶಿವಗಂಗೆ ಹತ್ರ ಗಂಗೇನ್ಪುರ ಅಂತ ಹಳ್ಳಿ.
ಹಾಂ, ಶಿವಗಂಗೆ ಹತ್ರ ಗಂಗೇನಪುರ.
ಹಾಂ, ಗಂಗೇನ್ಪುರ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಗೌಡ್ರೆ ಇದು?
ಇಲ್ಲಿಂದ ಮೂವತ್ತ ಒಂದು ಕಿಲೋಮೀಟರ್ನ ಆಗ್ತದೆ.
ಮೂವತ್ತ ಒಂದು ಕಿಲೋಮೀಟ್ರ್ ಆಗುತ್ತೆ ನೋಡ್ರಿ.
ಹಾಂ
ಈ ಮೂವತ್ತೊಂದು ಕಿಲೋಮೀಟ್ರ್ ಬಗ್ಗೆ ಸವಿರವಾಗಿ ತಿಳಿಸಿದ್ದೀನಿ.
ಹಾಂ
ಹಾಗೆ ಇವತ್ತು ನೈಟ್ ಊಟಕ್ಕೆ ಯಾರು ಗೌಡ್ರ?
ನೈಟ್ ಊಟಕ್ಕೆ ನಮ್ಮ ಗಂಗೇನ್ಪುರದವರು ಉಮೇಶ್ ಅಂತ, ಹನುಮಕ್ಕ ಹನುಮಕ್ಕ ಅವ್ರ ಮಕ್ಕಳು ನೈಟ್ ಊಟ ದಾನಿಗಳು ಅವರೇ.
ಹಾಂ, ಗಂಗೇನ್ಪುರದವರು. ಹಾಂ ಹಾಂ. ಮತ್ತು ಇವತ್ತು ಬೆಳಗಿನ ತಿಂಡಿಗೆ?
ಬೆಳಗಿನ ತಿಂಡಿ ಯಾವತ್ತಂತರೂ ಇವತ್ತು ನಮ್ಮದೇ ಬೆಳಗ್ಗೆ ತಿಂಡಿ, ನಮ್ಮದೇ.
ಬೆಳಗ್ಗೆ ತಿಂಡಿ ನಮ್ದೆ, ಮತ್ತು ಮಧ್ಯಾಹ್ನದ್ದು ಪ್ರಸಾದ್ ಶಿವ ಶಿವಪ್ರಸಾದ್ ಅವರು.
ಮಧ್ಯಾಹ್ನದ್ದು ಪ್ರಸಾದು, ಪ್ರಸಾದು ಅವ್ರದ್ದು.
ಹಾಂ ನೋಡಿ, ಹೀಗೆ ಈ ಕೊಡುಗೈ ದಾನಿಗಳು ನಮ್ಮ ಸಂಘಕ್ಕೆ, ಪಾದ padayatre ಸಂಘಕ್ಕೇ ಕೊಡುಗೈ ದಾನಿಗಳು ಜಾಸ್ತಿ ಜನ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತಾ ಇರ್ತೀನಿ ನಿಮಗೆ ಮುಂದಿನ ದಿನಗಳಲ್ಲಿ. ಹಾಗೆ ಇನ್ನೂ ತೋರಿಸ್ತಾ ಇರ್ತೀನಿ ಇನ್ನೂ ಯಾವ್ಯಾವ ಥರ ಅಂತೇಳಿ, ಆಯಿತಾ? ಮತ್ತು ಊಟಗಳು ತಿಂಡಿಗಳು ಎಲ್ಲ ವ್ಯವಸ್ಥೆ ಇರುತ್ತೆ, ತೋರಿಸ್ತಾ ಇರ್ತೀನಿ. ಬನ್ನಿ ಸ್ನೇಹಿತರೆ.
ನಮ್ದು ಆಮೇಲೆ ಇರ್ಲಿ ಗ್ರೂಪು.
ನೋಡ್ರೆ, ಇದು ನಮ್ಮ padayatre ಸಮಿತಿ, ನಮ್ಮ ಪಾದಯಾತ್ರಿಗಳು. ಮತ್ತು ಎಲ್ಲರೂ ಹೊರಡ್ತಾರೆ ಇವಾಗ, ಹೊಡೆದು ಆಲ್ರೆಡಿ ಬಂದಿದ್ದೀವಿ. ಇಲ್ಲಿಂದ ಸ್ಟಾರ್ಟು ನಮ್ಮ padayatre. ಮತ್ತು ಇನ್ನೊಂದೇನಂತಂದರೆ, ಇಲ್ಲಿ ದೊಡ್ಡಮ್ಮ ತಾಯಿ ದೇವಸ್ಥಾನ ಇದೆ. ನಾವು ಈ ತಾಯಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಮುಗಿಸ್ಕೊಂಡು ಇಲ್ಲಿಂದ ನಮ್ಮ ಸ್ಟಾರ್ಟು ನಮ್ಮ ಜರ್ನಿ, ನಮ್ಮ padayatre ನಡಿಗೆ. ಮತ್ತು ಆರೋಗ್ಯ ದೃಷ್ಟಿ ವತಿಯಿಂದ ಈ ನಡಿಗೆ ಅಭಿಯಾನ ನಾವು ಶುರು ಮಾಡ್ತಾಯಿದ್ದೀವಿ.
ನಮ್ಮ ನಡೆಗೆ dharmasthala ದ ಕಡೆಗೆ, dharmasthala ದ ಕಡೆಗೆ.
ಮತ್ತು ನಮ್ಮ ನಡಿಗೆ dharmasthala ದ ಕಡೆಗೆ ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಇನ್ನು ನೀವೆಲ್ಲ ಹೋಗ್ತಾ ಇರ್ಬೋದು, ನಡೀತಾ ಇರ್ರಿ. ಹಾಗೆ ಬನ್ನಿ ಪೂಜೆಗೆ. ನೋಡ್ರಿ, ಇಲ್ಲಿ ನಮ್ಮ ತಾಯಿ ದೊಡ್ಡಮ್ಮ ತಾಯಿ ಪೂಜೆ ನಡೀತಾ ಇದೆ. ಹಾಗೆ ತೋರಿಸಿ ನೋಡ್ರಿ. ನೋಡ್ರಿ, ನಮ್ಮ ಬೈರೇಗೌಡ್ರು ಈ ಸರಿ ಬರ್ತಾ ಇಲ್ಲ. ಹಾಂ ಗೌಡ್ರ, ಪೂಜೆ ಮಾಡ್ರಿ. ಪೂಜೆ ಮಾಡಿ ಮುಗಿಸ್ಕೊಂಡು ಹೊರಡೋಣ. ಇವತ್ತು ಇಪ್ಪತ್ತೊಂಬತ್ತು ಮೂವತ್ತೊಂದು ಕಿಲೋಮೀಟ್ರಾ? ಮೂವತ್ತೊಂದು ಕಿಲೋಮೀಟ್ರ್ ಇದೆ ಇವತ್ತು ಜರ್ನಿ. ರೆಡಿ ಆಗಲಿ, ಎಲ್ರಿಗೂ ಒಳ್ಳೇದು ಮಾಡಲಿ.
ನಾರಾಯಣಪ್ಪನವರೇ, ನೀವು ತುಪ್ಪ ದೀಪ ಹಚ್ಚೋದು ನೀವೇನಾ? ಮತ್ತೆ ಪೂಜೆ ಮಾಡೋದಲ್ವೇನ್ರಿ?
ನಮ್ಮ ಪಾದಯಾತ್ರಿಗಳ ವತಿಯಿಂದ ತೋರಿಸ್ತಾ ಇದ್ದೀನಿ.
ಮಾಡೋದಿಲ್ಲ.
ಇದು ಮೊದಲನೇ ದಿನ, ಈಗ ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ದೊಡ್ಡಮ್ಮ ತಾಯಿ ಪೂಜೆ ಮಾಡ್ಕೊಂಡು ಮುಗಿಸ್ಕೊಂಡು ಹೊರಡ್ತೀವಿ ಅಂತ ಲೆಕ್ಕ ಇವತ್ತು.
ಗಂಟೆ.
ಗಂಟೆ ಮಾಡಿ.
ಇಡ್ಲಿ ಬಿಡಿರಿ ಗೌಡ್ರ, ಪರವಾಗಿಲ್ಲ. ಇಡ್ಗಾಯಿ ಹಾಕ್ಬಿಡ್ರಿ ಇಲ್ಲಾಂದ್ರೆ.
ಹೂವು ತಂದು ಹಾಕಿ
ಕಿಶೋರ್ ಹೇಳ್ರಿ, ಅಕ್ಕಿ ಬಿಡ ಅಲ್ಲೇ ಇರಲಿ. ಐದು ಬ್ಯಾಗ್ ಐದು ಬ್ಯಾಗ್ ಐತಲ್ರ, ಅದನ್ನ ರೇವಣ ಅಂಗಡಿಗೆ ವಾಪಸ್ ಕೊಡ್ಬೇಕು ರೀ.
ಪೂಜೆ ಮಾಡಿ ಮುಗಿಸಿ ಕೊಡ್ತಾ ಇರೋದು.
ಇಲ್ಲ, ಈಗ ನೀವು ಒಂದು ಒಂಬತ್ತು ಗಂಟೆ ಫ್ರೀ ಆಗ್ತೀರಲ್ಲ, ಹೇಳ್ತೀನಿ ತಡ್ರಿ, ಫೋನ್ ಮಾಡ್ತೀನಿ.
ಎಲ್ಲ ಪಾದಯಾತ್ರಿಗಳಿಗೆ ತೀರ್ಥ ಹಾಕಿ ಹೋಗ್ತಾ ಇರೋದು.
ಅದು ಅದು ನಮ್ಮ ನಮ್ಮ ಮನೇಲಿ ಎಕ್ಸೈಸ್ ಐತ್ರಿ. ಆ ಎಕ್ಸೈಜ್ ಇಸ್ಕೊಂಡು ಅದ್ರಲ್ಲಿ ಕೊಟ್ಟು ಫೋನ್ ಒಂದು ಹತ್ತು ನಿಮಿಷ ಫೋನ್ ಹಾಕ್ತೀನಿ ರೀ.
ತಾಯಿ ಚೆನ್ನಾಗಿ ಕಾಪಾಡಮ್ಮ, ಎಲ್ರಿಗೂ ಒಳ್ಳೇದಾಗಲಿ.
ದೊಡ್ಡಮ್ಮ ತಾಯಿ ಪಾದಾರವಿಂದವೇ ಗೋವಿಂದ,
ಗೋವಿಂದ
ಚೆನ್ನಕೇಶವ ಸ್ವಾಮಿ ಪಾದಾರವಿಂದವೇ ಗೋವಿಂದ, ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದವೇ ಗೋವಿಂದ.
ಗೋವಿಂದ ಗೋವಿಂದ
ಹರ ನಮಃ ಪಾರ್ವತಾಪತಿಯೇ, ಹರ ನಮಃ ಪಾರ್ವತಾಪತಿಯೇ, ಹರ ಹರ ಮಹಾದೇವ್.
ನಮಃ.
ದೊಡ್ಡಮ್ಮ ಪಾದಯಾತ್ರೆಗೆ, ದೊಡ್ಡಮ್ಮ ದೇವಿಗೆ, ದೊಡ್ಡಮ್ಮ ದೇವಿಗೆ, ದೊಡ್ಡಮ್ಮ ದೇವಿಗೆ, ದೊಡ್ಡಮ್ಮ ಪಾದಯಾತ್ರೆಗೆ.
ಜೈ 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 ಜೈ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎಲ್ಲ ಬರ್ರಿ, ಎಲ್ಲ ಬರ್ರಿ.
ಎಲ್ಲ ನಡೀರಿ ಹಂಗೆ.
ಕೊಡ್ರಿ ಕೊಡ್ರಿ ಹೋಗೋಣ.
ಇರು ಇರು ಇರು, ಒಂದೇ ನಿಮಿಷ ಒಂದೇ ನಿಮಿಷ.
ಆಯ್ತು ದಿಕ್ಕು.
ಹಾ ನಡ್ರಿ ನಡ್ರಿ ನಡ್ರಿ, padayatre ಶುರು.
ನಣ್ಣಪುರ ಸಿಗೋಣ, ಬೇಗನೆ ಬರ್ತೀನಿ.
ಯಾಕವ್ರೆ?
ನಡ್ರಿ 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 ನಡ್ರಿ, ಎಲ್ರು ನಡ್ರಿ. ನಾನು ಬರೋದೇ, ನಾನು ನಿಮ್ಮ ಜೊತೆ.
ಬಲೆ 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 ಬಲೆ, ಯಾತ್ರೆ ಮಾಡಿ, ಯಾತ್ರೆ ಮಾಡಿ.
ನಡಿಗೆ ಶುರು ಆಯಿತು. ಆರೋಗ್ಯದ ಕಡೆಗೆ ನಮ್ಮ ದೃಷ್ಟಿ, ಹಾಗೆ ಈ ನಡಿಗೆನೂ ಒಂದು ಒಳ್ಳೆ ವ್ಯಾಯಾಮನೇ. ಹಾಗಾಗಿ ಈ dharmasthala ಕಡೆಗೆ ನಮ್ಮ padayatre ನಡಿಗೆ ಇವತ್ತಿಂದ ಶುರು, ಇಲ್ಲಿಂದ ಶುರು.